ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ, ಇದು ಬಂದು ಬ್ಯಾಂಗ್ಳೂರ್ ಏರ್ಪೋರ್ಟು. ನಾವು ಇಲ್ಲಿಂದ ಅಯೋಧ್ಯೆಗೆ ಹೋಗಬೇಕಾಗಿತ್ತು. ನೋಡಿ, ನೈಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಏರ್ಪೋರ್ಟ್ ಅಂತೂ. ತುಂಬ ದೊಡ್ಡದಾಗಿದೆ ನಮ್ಮ ಬ್ಯಾಂಗ್ಳೂರ್ ಏರ್ಪೋರ್ಟು. ಅಂದರೆ ಮುಂಬೈ, ಪುಣೆ ಮತ್ತು ಅಯೋಧ್ಯೆ ನಾನಿಷ್ಟು ನೋಡಿರ್ತಕ್ಕಂಥದ್ಕಿಂತ ನಮ್ಮ ಬ್ಯಾಂಗ್ಳೂರ್ ಏರ್ಪೋರ್ಟ್ ತುಂಬಾ ದೊಡ್ಡದಾಗಿದೆ. ನೋಡಿ, ಒಳಗಡೆ ಕೂಡ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ನಮ್ಮದು ಫ್ಲೈಟ್ ಬಂದು 6:30ಗಿತ್ತು. 2 ಅವರ್ಸ್ ಮುಂಚೆನೇ ಇದ್ದೋ ನಾವು. ಹಾಗಾಗಿ ವಿಡಿಯೋಸು, ಫೋಟೋಸ್ ಎಲ್ಲ ತೆಗೆದುಕೊಂಡು ನೋಡಿ, ಒಳಗಡೆ ಶಾಪಿಂಗ್ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಇಲ್ಲಂತೂ ಆಂಟಿಕ್ ಐಡಲ್ಸು ನೋಡಿ, ತುಂಬ ಚೆನ್ನಾಗಿದೆ. ಆನೆ ನೋಡಿ ಎಲ್ಲ ಇದೆ, ಕೃಷ್ಣನ್ ನೋಡಿ. ಮತ್ತು ಬ್ಯಾಗ್ಸ್ ಆಗಿರ್ಬೋದು, ಮೇಕಪ್ ಸೆಟ್ ಆಗಿರ್ಬೋದು, ಇನ್ನು ಸುಮಾರಿದೆ. ಬೇಕು ಅಂದವ್ರು ಕೂಡ ಶಾಪಿಂಗ್ ಮಾಡಿಕೊಂಡ್ರು. ರೇಟು ಹಾಗೆ ಇರುತ್ತೆ, ಕ್ವಾಲಿಟಿನೂ ಹಾಗೆ ಇರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ನಮ್ಮ ಏರ್ಪೋರ್ಟ್ ಬಂದು ತುಂಬ ದೊಡ್ಡದಾಗಿದೆ. ಒಳಗಡೆನೂ ಅಷ್ಟೇ. ಟೈಮ್ ಆಯಿತು ಅಂತ ಅಯೋಧ್ಯೆ ಅಂದರೆ ಫ್ಲೈಟ್ ಹತ್ತೋಣ ಅಂದ್ಬಿಟ್ಟು ಬಂದ ನೋಡಿ. ಆಲೇ 6:30 ಆಗೇ ಬಿಟ್ಟಿದೆ. ನಾವು ನೋಡಿ, ಬೆಳಕಾಗೆ ಹೋಗಿದೆ. ನಾವು ಹೊರಟಿದ್ದು ಆಕಾಶ್ ಏರ್ಲೈನ್ಸ್ ಅಂತ. ನೋಡಿ, ತುಂಬಾ ಚೆನ್ನಾಗಿದೆ. ಏನಪ್ಪ ಅಂದರೆ ಅಲ್ಲಿ ಅಯೋಧ್ಯೆಗೆ 2 ಅವರು 10 ನಿಮಿಷ ಆಗುತ್ತೆ ಜರ್ನಿ ಅಂತ ಹೇಳಿದ್ದಾರೆ. ನೋಡಿ, ಒಳಗಡೆ ಎಲ್ಲ ಈ ರೀತಿ ಇದೆ. ಅಂದರೆ ಎರಡೂ ಕಡೆ 3 ಮೆಂಬರ್ಸ್ 3 ಮೆಂಬರ್ಸ್ ಕೂತ್ಕೊಳ್ಬೋದು. ಲಗೇಜು 7 kg ಒಳಗಡೆ ಇದ್ದರೆ ಇಲ್ಲಿ ಹಾಕ್ತಾರೆ ಬಾಕ್ಸ್ ಒಳಗಡೆ ಲಗೇಜನ್ನ. 17 kg ಇದ್ದರೆ ಲಗೇಜ್ ಒಳಗಡೆ ಹಾಕ್ತಾರೆ. ನೋಡಿ, ತುಂಬಾ ಚೆನ್ನಾಗಿದೆ. ನಾವು ಆಗ್ತಾ ಜರ್ನಿ ಮಾಡ್ತಾ ಕಾಫಿ ಕೂಡ ಕುಡ್ದಿಲ್ಲ ಅಂತ ಕಾಫಿ ಕುಡ್ಕೊಂಡು ಮಾತಾಡ್ಕೊಂಡು ಹೊರಟು. ನೋಡಿ, ಅಂದರೆ ಹೋಗಿದ್ದೇ ಗೊತ್ತಾಗಿಲ್ಲ, ನಾವು ಏರ್ಪೋರ್ಟ್ ಬಂದೇ ಬಿಡ್ತು. ನೋಡಿ, ಇಲ್ಲಿ ನೋಡಿದ್ರೆ ನಾವು ಫ್ಲೈಟಿಂದ ಇಳಿತಾ ತುಂಬ ಶಾಕು. ಏನಪ್ಪ ಅಂದರೆ ತುಂಬ ಬಿಸಿಲು ಅಂದರೆ ಬಿಸಿಲು, ಮಳೆ ಕೂಡ ಇಲ್ಲ, ತುಂಬಾ ಬಿಸಿಲು. ನಮಗೇನಪ್ಪ ಅನಿಸ್ತು ನೋಡಿ, ಹೊರಗಡೆಯಿಂದ ಏರ್ಪೋರ್ಟ್ ಇದು ಅಯೋಧ್ಯೆದು. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನೋಡಿ, ಸುಮಾರು ವಾಲ್ ಮೇಲಂತೂ ಪೇಂಟಿಂಗ್ಸ್ ತುಂಬಾ ಚೆನ್ನಾಗಿದೆ. ಕೃಷ್ಣಂದು, ರಾಮಂದು ಈ ಥರ ಚಿತ್ರ ಎಲ್ಲ ಬಿಡಿಸಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಕೂಡ ಇದೆ ನೋಡಿ. ಇದಂತೂ ಐಡಲ್ಸ್ ಎಲ್ಲ ಇಟ್ಟಿದ್ದಾರೆ. ನಮ್ಮದು ಅಯೋಧ್ಯೆ ಏರ್ಪೋರ್ಟಿಂದ ಅಂದರೆ ನಾವು ಹೋಟೆಲ್ ಮಾಡಿದ್ವಲ್ಲ ಅಲ್ಲಿಗೆ 10 ಕಿಲೋಮೀಟರ್ ಆಗುತ್ತೆ. ಅಂದರೆ ನಮಗಿಲ್ಲಿ ಪ್ಯಾಕೇಜ್ ಬಂದಿರೋದ್ರಿಂದ ನಮಗೆ ಬಸ್ ಕೂಡ ಅರೇಂಜ್ ಮಾಡಿಕೊಟ್ಟಿದ್ರು. ನಾವು 22 ಜನ ಬಂದಿದ್ದು, ಹಾಗಾಗಿ ಒಂದು ಬಸ್ ಮಾಡಿದರು. ಹೋಟೆಲ್ ಹೆಸರು ಬಂದು ನಾವು ಸ್ಟೇ ಆಗಿದ್ದಿದ್ದು ರಾಯಲ್ ಹೆರಿಟೇಜ್ ಅಂತ. ತುಂಬಾ ಚೆನ್ನಾಗಿದೆ ನೋಡಿ. ರೂಮ್ಸು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಅಂದರೆ ನಾವು 2 ಮೆಂಬರ್ಸ್ ಮಲಗೋ ಅಂಥದ್ದನ್ನ ತೊಗೊಂಡಿದ್ದೆ ನಾನು. ಅಂದರೆ ಅವ್ರವ್ರಿಗೆ ಯಾವ್ಯಾವ ರೀತಿ ಬೇಕೋ ಆ ರೀತಿ ತೊಗೊಂಡ್ರು. ನೋಡಿ, ರೂಮ್ಸು ಅಷ್ಟೇ ತುಂಬ ನೀಟಾಗಿದೆ. ನಾವು ಬಂದು ತಿಂಡಿ ಕೂಡ ಮಾಡಿಲ್ಲ ಅಂತ ಲಗೇಜೆಲ್ಲ ಇಳಿಸಿ ತಿಂಡಿ ಮುಗಿಸ್ಕೊಂಡು ನೋಡಿ, ಹೋಟೆಲ್ಗೆ ಎಂಟ್ರಿ ಆಗ್ತಿದ್ದಂಗೆ ತುಂಬಾ ಇಷ್ಟ ಆಯಿತು ಹೋಟೆಲ್ಲು ಅಷ್ಟೇ. ಏನಪ್ಪ ಅಂದರೆ ಇಲ್ಲಿ ದಿಢೀರಂತ ಬಂದರೆ ನಾವು ಕೇಳಿದ್ರೆ ಇಲ್ಲೇ ಐಟಮ್ಸೇ ಕೊಡ್ತಾರೆ ನಮಗೆ ತಿಂಡಿ ಎಲ್ಲ. ಅದು ನಮ್ಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ನಮಗೆ ಬೇಕು ಅಥವಾ ನಾವು ಪ್ಯಾಕೇಜಲ್ಲಿ ಬಂದಿರೋದ್ರಿಂದ ನಮಗೆ ಅಂದರೆ ನಮ್ಮ ಬ್ಯಾಂಗ್ಳೂರ್ ಥರ ತಿಂಡಿ ಕರ್ನಾಟಕದ ಫುಡ್ ಕೊಟ್ಟಿದ್ದರು. ಏನಪ್ಪ ಅಂದರೆ ಬಂದಿದ ತಕ್ಷಣ ತಿಂಡಿ ಸ್ವಲ್ಪ ಇಷ್ಟ ಆಗಿಲ್ಲ ಅಷ್ಟೇ. ನಂತರ ಎಲ್ಲ ಚೆನ್ನಾಗೇ ಇತ್ತು. ಏನಪ್ಪ ಅಂದರೆ ನಮ್ಮ ಬ್ಯಾಂಗ್ಳೂರ್ ಥರನೇ ಮಾಡಿಕೊಟ್ರು. ನಾವು ಸ್ಟೇ ಆಗಿ 1 ಅವರು ರೆಸ್ಟ್ ಮಾಡಿ ರಾಮನ ದರ್ಶನ ಎಲ್ಲ ಮುಗಿಸ್ಕೊಂಡು ಅವತ್ತು ನೈಟ್ ಇಲ್ಲೇ ಹಾಲ್ಟ್ ಆದೋ. ಮಾರನೇ ದಿವಸ ಕಾಶಿಗೆ ಹೋಗಬೇಕಾಗಿತ್ತು. ನೋಡಿ, ತಿಂಡಿ ಎಲ್ಲ ನಮ್ಮ ಬ್ಯಾಂಗ್ಳೂರ್ ಥರನೇ ಇತ್ತು. ಮುಗಿಸ್ಕೊಂಡು ನೋಡಿ ವ್ಯಾನಲ್ಲಿ ಒಂದು ಫೋಟೋ ಎಲ್ಲ ಹಿಡಿಸ್ಕೊಂಡು ವಿಡಿಯೋ ಮಾಡಿಕೊಂಡು ಕಾಶಿಗೆ ಹೋಗಬೇಕಾಗಿತ್ತು ನೆಕ್ಸ್ಟು. ಹಾಗೆ ಹೋಗ್ತಾ ಆನ್ the way Allahabad Indira Gandhi ಹುಟ್ಟಿದ್ದು ಕೂಡ ಮನೆ ಕೂಡ ನೋಡ್ಕೊಂಡು ಹೋಗೋಣ ಅಂತ ಹೊರಟು. ನೋಡಿ, ಇದಿಷ್ಟು ಇವತ್ತಿನ video. Thank you for watching.